ಛಾಯಾಗ್ರಹಗಳು, ಶ್ಯಾಡೋ ಪ್ಲಾನೆಟ್ಸ್ ಅಂತ ಕರೆಸ್ಕೊಳ್ಳೋ ರಾಹು ಮತ್ತೆ ಕೇತು ಯಾರು? ಇವರ ಕಥೆ ಏನು ತಿಳ್ಕೊಳ್ಳೋಣ. ಸಮುದ್ರ ಮಂಥನದ ಸಮಯದಲ್ಲಿ ಯಾವಾಗ ಅಮೃತ ಆಚೆ ಬರುತ್ತೆ, ವಿಷ್ಣು ಮೋಹಿನಿಯ ರೂಪವನ್ನ ತಾಳಿ ದೇವತೆಗಳಿಗೆಲ್ಲ ಅಮೃತವನ್ನ ನೀಡ್ತಾ ಇರ್ತಾರೆ. ಆಗ ಸ್ವರಭಾನು ಅನ್ನೋ ಒಬ್ಬ ಅಸುರ ದೇವತೆಗಳ ಸಾಲಲ್ಲಿ ಬಂದು ಈ ಅಮೃತವನ್ನ ಸ್ವೀಕರಿಸ್ಬಿಡ್ತಾರೆ. ಅಲ್ಲೇ ಕೂತಿದ್ದ ಸೂರ್ಯ ಮತ್ತೆ ಚಂದ್ರ ಇದನ್ನ ಗಮನಿಸಿ ತಕ್ಷಣ ವಿಷ್ಣುಗೆ ವಿಷಯ ತಿಳಿಸ್ತಾರೆ. ಅದೇ ಕ್ಷಣವೇ ವಿಷ್ಣು ಸುದರ್ಶನ ಚಕ್ರದಿಂದ ಆ ಅಸುರನ ಕುತ್ತಿಗೆಯನ್ನ ಕತ್ತರಿಸ್ಬಿಡ್ತಾರೆ. ಆದ್ರೆ ಅಮೃತವನ್ನ ಸೇವಿಸಿದ್ರಿಂದ ಆ ಅಸುರ ಅಮರನಾಗಿ ಉಳ್ಕೋತಾನೆ. ಹೀಗೆ ಕತ್ತರಿಸಿದ ಆ ಅಸುರನ ತಲೆ ರಾಹು ಮತ್ತೆ ಅವನ ದೇಹ ಕೇತುವಾಗಿ ಉಳ್ಕೊಳ್ಳುತ್ತೆ. ಸೂರ್ಯ ಮತ್ತೆ ಚಂದ್ರ ಈ ಅಸುರನ ಬಗ್ಗೆ ವಿಷ್ಣುಗೆ ತಿಳಿಸಿದ್ರಿಂದ ನಿಯತಕಾಲಿಕವಾಗಿ ರಾಹು ತನ್ನ ಸೇಡನ್ನ ತೀರಿಸ್ಕೊಳ್ಳೋಕೋಸ್ಕರ ಸೂರ್ಯ ಮತ್ತೆ ಚಂದ್ರರನ್ನ ತಿನ್ನೋಕೆ ಪ್ರಯತ್ನ ಪಡ್ತಾರೆ. ಇದೇ ಗ್ರಹಣ ಅನ್ನೋ ನಂಬಿಕೆ ಇದೆ.